ಊಟ.
ಹೊಡೀರಿ ಹಿಡ್ಕೈ.
ವಯಸ್ಸಾದವ್ರು ಯಾರ್ಯಾರೆ?
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel SheelaRamesh vlog. ಎಲ್ರಿಗೂ ಮೊದಲನೆಯದಾಗಿ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇವತ್ತು ಸ್ವತಂತ್ರ ದಿನಾಚರಣೆ ಆಗಸ್ಟ್ ಫಿಫ್ಟೀನ್ತ್. ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫ್ರೈಡೇ ಕೂಡ ಆಗಿರೋದ್ರಿಂದ ಆಲ್ರೆಡಿ ನನ್ನ ಕೆಲಸ ಪೂಜೆ ಎಲ್ಲ ಮುಗೀತು. ಜಸ್ಟ್ ಇವಾಗ ಸೆವೆನ್ ಫಿಫ್ಟೀನ್ ಆಗಿದೆ ಟೈಮು ಅಷ್ಟೇ. ನನ್ನ ಮಗ ರೆಡಿ ಆಗ್ತಾಯಿದ್ದೀನಿ ಸ್ಕೂಲಿಗೆ ಹೋಗೋದಕ್ಕೆ. ಓಯ್ ತೆಗಿ ಬೇಗ, ಟೈಮ್ ಆಯ್ತು. ಆ ಬೇಗ ಬಾ ಖುಷಿ. ಮುಖ ತೋರ್ಸಲ್ಲ ಅಂತ ಅಂದ್ಬಿಟ್ಟು ರೂಮಲ್ಲಿ ಹೊತ್ಕೊಂಡವನೆ, ಡ್ರೆಸ್ ಎಲ್ಲ ಹಾಕ್ಕೊಂಡವನೆ. ಬ್ಯಾಂಡ್ ಸೆಟ್ಟಿಗಿದ್ದಾನಂತೆ, ಬ್ಯಾಂಡ್ ಸೆಟ್ ಡ್ರೆಸ್ ಇವು ಕೊಟ್ಟು ಕಳಿಸಿದ್ರು ಸ್ಕೂಲಿಂದ. ಹಂಗಾಗಿ ಆ ಡ್ರೆಸ್ ಹಾಕೊಂಡವನೆ, ಹಂಗೆ ಅದಕ್ಕೆ ತೋರ್ಸಲ್ಲ ಅಂತ ಹೇಳಿ ರೂಮಲ್ಲಿ ಹೊತ್ಕೊಂಡವನೆ. ಸಿಗ್ತೇನೋ ಸಿಗ್ಲಿಲ್ವಾ? ಆ ಸಿಗ್ಲಿಲ್ವೇನೋ? ಸಿಕ್ತಾ? ಅದೇ ಟೈಮ್ ಆಯ್ತದೆ, ನೀನು ಹಿಂಗಾಡಿದ್ರೆ
ಬೇಡ, ನೀವು ನಾನು ತೋರಿಸ್ತಾನೆ ದಸ್ ಜನ.
ಚೆನ್ನಾಗ ಈ ಏ ಬಾಯ್ಲಿ ಖುಷಿ ಖುಷಿ, ಏ ನಾನು ನಿನ್ಗೇನೇ ಹೇಳ್ತೀನಿ, ನಿಂತ್ಕೊಳ್ಳೋ, ತೋರ್ಸಲ್ಲ ಹೋಗ್ಲಿ. ಏ ಖುಷಿ, ನಾನು ನಿನ್ಗೇನೋ ಯಾರಿಗಾದ್ರೂ ಹೇಳ್ಬಿಟ್ಟಿಯ ಬಟ್ಟೆ ಚೆನ್ನಾಗಿಲ್ಲ ಅಂತವ.
ತೋರಿಸ್ಬೇಡಿ, ಆಫ್ ಮಾಡಿ.
ಸೀರಿಯಸ್ ಆಗಿ ಹೇಳ್ತಿರೋದು ನಾನು. ಎಲ್ರಿಗೂ ಎಲ್ಲೆಲ್ರಿಗೂ ಸಿಗಲ್ಲ ಆ ಥರ ಚಾನ್ಸ್ಗಳು. ಏನಕ್ಕಿರೋದು ಹೇಳಿ ಈಗ ನೀನು?
ಸೈಡ್ ರೂಮ್ ಸೈಡ್ ರೂಮ್ ಬಡಿತೀನಿ.
ಆ ಅದ್ಬಿಟ್ಟು ಫುಲ್ಲು ಅದನ್ನೇ ಏನು ಏನಕ್ಕಿರೋದು ಹೇಳು.
ಬ್ಯಾಂಡ್ ಸೆಟ್ಟು
ರೆಡಿ ಆಗೋನೆ ನನ್ನ ಮಗ ಇವಾಗ ಹೋಗೋದಕ್ಕೆ. ಹಾಗೆ ಮೊದಲು ಮನೆ ಹತ್ರ ಫ್ಲಾಗ್ ಹಾರಿಸ್ಬಿಟ್ಟು ಹೋಗ್ತೀನಿ ಅಂತ ಹೇಳಿ
ಈ ಕಡೆ ದೊಡ್ಡ ಐತೆ, ದೊಡ್ಡದೈತೆ, ಇಲ್ಲಿ ಸಿಗ್ತಾ ಇಲ್ಲ.
ತಗೋತಾ ಇದ್ದಾನೆ. ಬೇಗ ಬೇಗ ನಡಿ, ಸಾಕು ಅದನ್ನೇ ಆರಿಸು.
ಹಾಂ, ಸಿಕ್ತು.
ಅದನ್ನ ಪೈಪ್ ಮೇಲೆ ಐತಾ? ನೀಟಾಗಿ ಫೋಲ್ಡ್ ಮಾಡು, ಮೇಲೆ ಎತ್ತಿಡ್ತೀನಿ.
ಯಾರೂ ಕೂಡ ಮನೆಗಳ ಹತ್ರ ಆಗಲಿ ಇಲ್ಲಿ ಹೊರಗಡೆ ಆಗಲಿ ಫ್ಲಾಗ್ಗಳನ್ನ ಆರಿಸಿದ್ಮೇಲೆ ಬೇಕಾಬಿಟ್ಟು ಅಲ್ಲಿ ಇಲ್ಲಿ ಎಲ್ಲ ಎತ್ತಿಡಬೇಡಿ. ಜೋಪಾನವಾಗಿ ಫೋಲ್ಡ್ ಮಾಡಿ ಯಾವುದಾದ್ರೂ ಒಂದು ಬ್ಯಾಗಿಗೆ ಹಾಕಿ ಮೇಲೆಲ್ಲಾದರೂ ಎತ್ತಿಟ್ಕೊಳ್ಳಿ.
ಅಮ್ಮ ಹಿಡ್ಕೊಳ್ಳಿ, ಪೈಪ್ ತಂದ್ಬಿಡ್ತೀನಿ.
ಪ್ರತಿ ವರ್ಷ ಅದೇನೇ ಯೂಸ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಬೇಕಾಬಿಟ್ಟಿಯಾಗಿ ಅಲ್ಲಿ ಇಲ್ಲಿ ಎಲ್ಲ ಬಿಸಾಡಿ ನಮ್ಮ ದೇಶದ ಒಂದು ಫ್ಲಾಗಿಗೆ ಅವಮಾನ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗ್ಬೇಡಿ. ಹಿಡ್ಕುತ್ತಾ ಅಪ್ಪನ ಕರೀನಾ?
ಇದು ಬೇಡ, ದೊಡ್ಡ ಕಟ್ಟಲ್ಲ, ಇದು ಬೇಡ.
ಆಯ್, ಅದೇನೇ ಹಾಕೋದು ಒಂದು ಪ್ರತಿ ವರ್ಷ. ಅಲ್ಲಿ ಮೇಲೆಗಡೆ ಸಿಕ್ಸಕ್ ಹಾಕ್ಬೇಕಲ್ಲ, ಕೆಳಗಡೆ ತಾಕ್ತಂಗೆ.
ಅಯ್ಯೋ, ಆಯ್ಕಿಲ್ಲ.
ಕೆಳಗಡೆ ಬಿ ಕೆಳಗಡೆ ಇಡಬೇಡಿ ಅದನ್ನ. ಫ್ಲಾಗ್ನ ಇಟ್ಕೊಂಡಲ್ಲ ಅವ್ನಿಗೆ ಹೆಲ್ಪ್ ಮಾಡಿ, ಅದನ್ನ ಬೇಗ ಬೇಗ ಹಾಕ್ಲಿ.
ಟೈಮ್ ಆಯ್ತು ಯಾಕಲ್ಲ.
ಇನ್ನೂ ಇಲ್ಲ ಕಣಂತೆ, ಎಂಥ ಟೈಮ್ ಅದದು?
ಎಂಟು ಗಂಟೆಗೆ ಅಲ್ಲಿ ಇರ್ಬೇಕು ನಾನು.
ಈಗ ಎಷ್ಟು ಟೈಮ್ ಹಾಕು.
ಎಂಟು ಗಂಟೆ ಅಂದರೆ ಎಂಟೂವರೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ಕಣಂತೆ.
ಇಲ್ಲ ಕಲು, ಹಾಕ್ಬಿಟ್ಟು ಹೆಂಗೆ ತೆಗೀನು?
ಕೆಳಗಡೆ ಮಾತ್ರ ಇದು ಮಾಡಬೇಡ ಪಾಪ, ಬೀಳಿಸ್ಬೇಡ. ನಿಧಾನ ನಿಧಾನ ಹಾಕು. ಹ್ಞೂ, ಆರ್ಸಿ ಈಗ. ನಿಧಾನ ನಿಧಾನ ನಿಧಾನಕ್ಕೆ ಹಾರಿಸ್ಬೇಕು. ಹ್ಞೂ, ಸಾಕು. ಹ್ಞೂ, ನಿಂತ್ಕೋ. ಇರು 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 ಇರು. ಹ್ಞೂ, ಬಾ. ಹ್ಞೂ, ಹಂಗೆ ಇರು. ಗಾಳಿನೇ ಬರಲಿಲ್ವಲ್ಲ ಫ್ಲಾಗ್ ಹಾರಕ್ಕೆ. ಆರ್ತು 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 ಆರ್ತು. ಹ್ಞೂ, ಸಾಕು, ಹೋಗು. ನನ್ನ ಮಗ ಫ್ಲಾಗೆಲ್ಲ ಆರಿಸಿ ಈಗ ಸ್ಕೂಲಿಗೆ ಹೊರಟ.
ಬೇಗ.
ಸ್ಕೂಲಿಗೆ ಕಳ್ಸೋಣ. ಮಾವಂಗೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಮಾಡು.
ಮಾಮ, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಕೇಳಿಸ್ನಿಲ್ಲ, ಜೋರಾಗಿ ಹೇಳು.
ಜಾಗ ಇಷ್ಟು ಹೋಗ್ಬೇಕಾದ್ರೆ ಮಾಡೋದು.
ಮಾಮ, Happy Independence Day.
Glass open ಮಾಡ್ತಾರೆ.
Happy Independence Day.
ಎಲ್ಲ ಹಂಗೆ ಶೂ ಹಾಕು, ಒಂದು ಫೋಟೋ ತಗೋತೀನಿ. ಶೂ ಹಾಕಂದ್ಮೇಲೆ ಬ್ಯಾಗ್ ಬೇಡ. ಓ, ಹಂಗೆ ಬರ್ತಾನೆ, ಅಲ್ಲೇನು ಚೇಂಜ್ ಮಾಡೋನು? ಟೋಪಿ ಬೀಳಿಸ್ಬಿಟ್ಟೆ ಕೆಳಗಡೆ. ಹಾಗೆ ಇದು ಬಂದು ನನ್ನ ಮಗನ parents teacher meeting attend ಮಾಡೋದಕ್ಕೆ ಬಂದಿರೋದು.
ಹಾಗೆ ಇದು ಬಂದು ನನ್ನ ಮಗನ parents teacher ಮೀಟಿಂಗ್ಗೆ ಅಟೆಂಡ್ ಮಾಡೋದಕ್ಕೆ ಬಂದಿರೋದು.
ಸೊ ಎಸ್ಟರ್ಡೇ ಅಂದರೆ ಶುಕ್ರವಾರ ಸ್ವಾತಂತ್ರ್ಯ ದಿನಾಚರಣೆ ದಿನ ನಾನು ಇನ್ನೂ ಯಾವುದೇ ಥರದ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ.
ಅಂದರೆ ನಾನು ಎಸ್ಟರ್ಡೇ ಅಂದರೆ ಶುಕ್ರವಾರ ಸ್ವಾತಂತ್ರ್ಯ ದಿನಾಚರಣೆ ದಿನ ಯಾವುದೇ ಥರದ ವೀಡಿಯೋನ
ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ಅಂತಲೇ ಹೇಳ್ಬೋದು.
ಮರುದಿನ ಅಂದರೆ ಶ್ರಾವಣ ಶನಿವಾರದ ದಿನ ಕಂಟಿನ್ಯೂ ಮಾಡಿದ್ದೀನಿ.
ಸೊ ಇದು ಬಂದು ಮಾರನೇ ದಿನಕ್ಕೆ ಶುರು ಮಾಡಿರುವಂಥದ್ದು, ಅಂದರೆ ಶ್ರಾವಣ ಶನಿವಾರ ಶನಿವಾರದ ದಿನ ಶುರು ಮಾಡಿರುವಂಥದ್ದು.
ಮೊದಲಿಗೆ ನಾನು ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ನನ್ನ ಮಗನ ಸ್ಕೂಲಲ್ಲಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು. ಸೊ ಅಲ್ಲಿಗೆ ಹೋಗಿ parents teacher meeting attend ಮಾಡಿ ಅಲ್ಲಿಂದ ಬರ್ತಾ ಆಂದುವೆನಲ್ಲೇ ಇರುವಂಥ ಶನಿದೇವ್ರ ದೇವಸ್ಥಾನಕ್ಕೆ ಬಂದೆ.
ನನ್ನ ಮಗನಿಗೆ parents teacher meeting ಇದ್ದ ಕಾರಣ ನಾನು ಬೆಳಿಗ್ಗೆ ಬೇಗನೆ ಎದ್ದು ತಿಂಡಿ ಎಲ್ಲ ರೆಡಿ ಮಾಡಿ ಅವನನ್ನು ಸ್ಕೂಲಿಗೆ ಕಳಿಸ್ಬಿಟ್ಟು, ಅವನಿಗೆ ನಾರ್ಮಲ್ ಕ್ಲಾಸ್ ಇತ್ತು, ಮಾರ್ನಿಂಗ್ ಕ್ಲಾಸು, ಹಾಗಾಗಿ ಅವನನ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ಅದಾದಮೇಲೆ ನಾನು ಕೆಲಸ ಎಲ್ಲ ಮುಗಿಸಿ ಸ್ನಾನ ಪೂಜೆ ಎಲ್ಲ ಮುಗಿಸಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ಗೆ ಹೋದೆ.
ದರ್ಶನ ಮಾಡ್ಕೊಂಡು ಹೋಗೋಣ, ಇನ್ನು ಶನಿವಾರ ಅಲ್ವಾ, ಇನ್ನು ಸಂಜೆ ಆದರೂ ಬರಲೇಬೇಕಿತ್ತು ನಾನು. ಇನ್ನೇನು ಬರೋದು ಬಂದಿದ್ನಲ್ಲ, ಬಾಗಿಲು ಕೂಡ ತೆಗ್ದಿತ್ತು, ತೆಗ್ದಿರ್ತಾರೋ ಇಲ್ವೋ, ಕ್ಲೋಸ್ ಮಾಡಿಬಿಟ್ಟಿದ್ರೆ ಅಂತ ಅಂದ್ಕೊಂಡಿದ್ದೆ.
ಅಲ್ಲಿ ಮೀಟಿಂಗ್ ತುಂಬ ಅಂದರೆ ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು.
ಟೈಮ್ ಬಂದು ಒನ್ ಓ ಒನ್ ಒನ್ ತರ್ಟಿ ಆಗೋಗಿತ್ತು.
ಟೆನ್ ತರ್ಟಿಗೆ ಹೋಗಿದ್ದಕ್ಕೆ twelve thirty one o'clock ತನಕನೂ ಮೀಟಿಂಗ್ ಆಯಿತು.
ಹಂಗಾಗಿ ನೋಡೋಣ ಅಂತ ಬಂದೆ, ಇನ್ನೂ ಕೂಡ ಜನ ಬರ್ತಾನೆ ಇದ್ದರು.
ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತಾ ಹಂಗೆ ಅಂದುವೆ ನಾನು ನನ್ನ ಮಗನು ಶನಿದೇವ್ರ ದೇವಸ್ಥಾನಕ್ಕೆ ಬಂದ್ವಿ.
ಬೆಳಗಿನ ಜಾವ ಅಂದರೆ ಒಂದು ಏಳುವರೆಯಿಂದ ಹಿಡಿದು ಹತ್ತು ಗಂಟೆ ತನಕ ಕಾಲು ಮಡ್ಗೋಕ್ಕೆ ಕಾ ಇದಿರಲ್ಲ, ಜಾಗ ಇರಲ್ಲ, ಅಷ್ಟು ಕ್ಯೂ ಆ್ಯಂಡ್ ರಶ್ ಆಗಿಬಿಟ್ಟಿರುತ್ತೆ.
ನೋಡ್ತಾ ಇರ್ಬೋದು, ರಶ್ ಅಷ್ಟೇನಿಲ್ಲ. ಶ್ರಾವಣ ಶನಿವಾರ ಪ್ರತಿ ಶನಿವಾರದಲ್ಲೂ ಅಷ್ಟೇ ಬೆಳಗಿನ ಜಾವ ಒಂದು ಏಳುವರೆಯಿಂದ ಒಂದು ಹನ್ನೊಂದು ಗಂಟೆ ತನಕ ಫುಲ್ಲು ರಶ್ ಇರ್ತಾರೆ.
ಹಂಗಾಗಿ ನಾನು ಆಲ್ಮೋಸ್ಟು ಸಂಜೆನೇ ಬರ್ತೀನಿ. ಸಂಜೆನೂ ಕೂಡ ಸ್ವಲ್ಪ ಬೇಗನೆ ಬರ್ತೀನಿ.
ಆ ಟೈಮಲ್ಲಿ ನಿಲ್ಲಿಸು ಕೊಡೋದಿಲ್ಲ, ಕೈ ಮುಕ್ಕೊಂಡು ಮುಕ್ಕೊಂಡು ಹಂಗೆ ಸುಮ್ಮನೆ ಹೋಗ್ತಾ ಇರಬೇಕು.
ಸಂಜೆನೂ ಕೂಡ ಐದೂವರೆ ಆರು ಗಂಟೆ ಮೇಲೆ ಫುಲ್ಲು ರಶ್ ಆಗಿಬಿಡ್ತಾರೆ. ಅದರಲ್ಲೂ ಶ್ರಾವಣದಲ್ಲಂತೂ ಕೇಳೋದೇ ಬೇಡ.
ಇವಾಗ ನಾವು ಬಂದಿರೋದು ಒನ್ ಒನ್ ತರ್ಟಿ ಆಗಿರೋದ್ರಿಂದ ರಶ್ ಏನಿಲ್ಲ, ರಶ್ ಕಡಿಮೆ ಆಗಿತ್ತು.
ಹಾಗಾಗಿ ನಾನು ಸಂಜೆ ಕೂಡ ಫೋರ್ ಅಷ್ಟರಲ್ಲಿ ಬಂದು ಫೈವ್ ತರ್ಟಿ ಅಷ್ಟರಲ್ಲಿ ದರ್ಶನ ಮುಗಿಸ್ಕೊಂಡು ಹೊರ್ಟೋಗ್ತೀನಿ.
ಸೊ ಸಮಾಧಾನದಲ್ಲೇ ದರ್ಶನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು, ಹಾಗೆಯೇ ಇಲ್ಲಿ ಶ್ರಾವಣ ಶನಿವಾರದ ದಿನಗಳಲ್ಲಿ ಬೆಳಗ್ಗೆ ಸಂಜೆ ಎಲ್ಲ ಕತೆ ಮಾಡಿಸೋರು ಈ ದೇವಸ್ಥಾನದಲ್ಲೇ ಮಾಡಿಸ್ಕೋತಾರೆ.
ಇವಾಗ ಒಂದು ಗಂಟೆ ಆಗಿರೋದ್ರಿಂದ ಅಷ್ಟೇನು ರಶ್ ಇರಲಿಲ್ಲ. ಸರಿ ಅಂತ ಹೇಳಿ ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ನೆಮ್ಮದಿ ಅಂತ ಅನ್ನಿಸ್ತು. ಜನ ಕೂಡ ಇರಲಿಲ್ಲ. ದೇವ್ರ ದರ್ಶನ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು.
ಯಾರಾದರೂ ಹರಕೆ ಗಿರ್ಕೆ ಮಾಡ್ಕೊಂಡಿರೋರು ಇರ್ತಾರಲ್ಲ ಅವರು.
ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು.
ಇಲ್ಲಿ ಕತೆ ಕೂಡ ಆಗಿತ್ತು. ನಾವು ಬರುವಷ್ಟರಲ್ಲಿ ಕತೆ ಎಲ್ಲ ಮುಗಿದು ಲಾಸ್ಟಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ರು.
ಇಲ್ಲಿ ದೇವಸ್ಥಾನದ ಒಳಗಡೆ ಸಾರಿ ಒಳಗಡೆ ಪ್ರವೇಶ ಇಲ್ಲ, ಹೊರಗಡೆಯಿಂದ ನನ್ನ ಮಗ ಯಾವುದೋ ಮಾಯದಲ್ಲಿ ಕ್ಯಾಪ್ಚರ್ ಇಟ್ಕೊಬಿಟ್ಟಿದ್ದಾನೆ, ಆದರೂ ಪರವಾಗಿಲ್ಲ, ಶನಿದೇವ್ರ ದೇವಸ್ಥಾನದ ದರ್ಶನ ಮಾಡ್ಕೊಳ್ಳಿ.
ನೋಡಿ, ಶನಿದೇವ್ರದ್ದು ಒಂದು ಅಲಂಕಾರ ಈ ವಾರದ್ದು ಈ ರೀತಿನಲ್ಲಿತ್ತು. ಈ ದೇವಸ್ಥಾನದಲ್ಲಿ ಯಾವಾಗಲೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾರೆ.
ಅಂದರೆ ಇದು ಬಂದು ಬೆಳ್ಳಿ ಅದನ್ನ ಮೇಲೆಗಡೆ ಸಿಂಪಡಿಸಿರೋದು ದೇವ್ರನ್ನ, ಶನಿ ದೇವ್ರನ್ನ.
ಬೆಣ್ಣೆ ಅಲಂಕಾರ ಬಾಕಿ ಶನಿವಾರಗಳಲ್ಲಿ ಮಾಡ್ತಾರೆ, ಶ್ರಾವಣ ಶನಿವಾರದಲ್ಲಿ ಬೆಣ್ಣೆ ಅಲಂಕಾರ ಇರೋದಿಲ್ಲ.
ಹಾಗೆ ಇಲ್ಲಿ ಕತೆ ಮಾಡಿಸೋರು ಕೂಡ ಬೆಳಗ್ಗೆ ಸಂಜೆ ಎಲ್ಲ ಶ್ರಾವಣದಲ್ಲಿ ತುಂಬ ಕತೆ ಮಾಡಿಸ್ತಾ ಇದ್ದಾರೆ.
ಏನೇ ಇದ್ದರೂ ವಾರಕ್ಕೊಂದೊಂಥರ ಹೂವಿನ ಅಲಂಕಾರ ಮಾತ್ರ ಇರುತ್ತೆ.
ಸೈಡಲ್ಲಿ ಕತೆ ಎಲ್ಲ ಮಾಡಿಸ್ತಾ ಇದ್ರು. ಅದನ್ನು ಕೂಡ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮತ್ತೆ ನಾವು ವಾಪಸ್ಸು ಮನೆಗೆ ಬಂದ್ವಿ.
ಸೊ ನಾನು ನನ್ನ ಮಗ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಇವತ್ತು ಶಾ ಅಂದರೆ ಶನಿವಾರ ಕೃಷ್ಣ ಜನ್ಮಾಷ್ಟಮಿ ಕೂಡ ಇರೋದ್ರಿಂದ ಮನೆಗೆ ಬಂದು ಅಲ್ಲಿ ಮತ್ತೆ ಪೂಜೆ ಸಾಮಾನ ತಗೊಂಡು ನಮ್ಮ ಏರಿಯಾದಲ್ಲಿ ಇರುವಂಥ ಕೃಷ್ಣ ದೇವಸ್ಥಾನಕ್ಕೆ ಬಂದ್ವಿ.
ಮನೆಗೆ ಬಂದಾದಮೇಲೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಕೂಡ ಇದ್ದಿದ್ದರಿಂದ ಇಲ್ಲಿ ನಮ್ಮ ಏರಿಯಾದಲ್ಲಿ ಕೃಷ್ಣ ಜನ್ಮಾಷ್ಟಮಿ
ಇಲ್ಲಿ ಹನ್ನೊಂದು ಗಂಟೆಗೇ ಮಹಾಮಂಗಳಾರತಿ ಇರುತ್ತೆ ಅಂತ ಹೇಳಿ ಸಾರಿದ್ರು. ಬಟ್ ನಾವು ಅದೇ ಹೇಳಿದ್ನಲ್ಲ, ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಹೋಶ ಶನಿದೇವ ದೇವಸ್ಥಾನಕ್ಕೆಲ್ಲ ಹೋಗಿ ಇಲ್ಲಿಗೆ ಬರುವಷ್ಟರಲ್ಲಿ ತುಂಬ ಅಂದರೆ ತುಂಬಾ ಲೇಟಾಗಿತ್ತು. ಆದರೂ ಕೂಡ ಬ ಪರವಾಗಿಲ್ಲ, ಪ್ರಸಾದ ಎಲ್ಲ ಖಾಲಿಯಾಗಿತ್ತು, ಬಾತೆಲ್ಲ ಮಾಡಿಸಿದ್ರಂತೆ. ಆದರೂ ಪರವಾಗಿಲ್ಲ, ದರ್ಶನ ಎಲ್ಲ ಚೆನ್ನಾಗಾಯಿತು. ಇಲ್ಲೂ ಕೂಡ ಹನ್ನೊಂದು ಗಂಟೆಗೇ ಮಹಾಮಂಗಳಾರತಿ ಇದ್ದರಿಂದ ನಾನು ಇಲ್ಲಿಗೆ ಬರುವಷ್ಟರಲ್ಲಿ ಆಲೇ ಟೂ ಟೂ ತರ್ಟಿ ಈ ಥರ ಆಗಿತ್ತು. ದರ್ಶನ ಎಲ್ಲ ಮಾಡಿಕೊಂಡು ಮಂಗಳಾರತಿ ಎಲ್ಲ ತಗೊಂಡು ಅದಾದಮೇಲೆ ಇದು ಬಂದು ರಾಮ ಮಂದಿರದಲ್ಲಿರೋದು.
ಮೊದಲು ಕೃಷ್ಣನ ಮುಖದ ಹತ್ರದಿಂದ ಇಟ್ಕೊ.
ಹಾಗೆ ಗಣಪತಿ ಚೌತಿನಲ್ಲೂ ಕೂಡ ತೋರಿಸಿದ್ದೆ. ಗಣಪತಿ ದೇವಸ್ಥಾನ ಕೂಡ ಇದ್ರು ಇಲ್ಲೇನೆ ಜೊತೆಗೇನೆ ಇರೋದು. ಕ ಗಣಪತಿಗೂ ಕೂಡ ತುಂಬ ಚೆನ್ನಾಗಿ ಬೆಣ್ಣೆ ಅಲಂಕಾರ ಮಾಡಿ ಅಲಂಕಾರವನ್ನು ಮಾಡಿದರು. ಗಣಪತಿನ ಕೂಡ ದರ್ಶನ ಮಾಡಿಕೊಂಡು, ಹಾಗೆ ರಾಮದೇವ್ರನ್ನೂ ಕೂಡ ದರ್ಶನ ಮಾಡಿಕೊಂಡು, ಕೃಷ್ಣನ್ನು ಕೂಡ ದರ್ಶನ ಮಾಡಿಕೊಂಡು ನಾವು ಮನೆ ಕಡೆ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ ಅಲ್ವಾ, ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಎಲ್ಲೂ ಕೂಡ ರಶ್ ಇಲ್ಲದೆ ಇರೋದ್ರಿಂದ ಸಮಾಧಾನದಲ್ಲಿ ಕೂತ್ಕೊಂಡು ನಾನು ನನ್ನ ಮಗ ದರ್ಶನ ಎಲ್ಲ ಮಾಡಿಕೊಂಡು ಫೋಟೋ ಎಲ್ಲ ತಗೊಂಡು ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಟ್ರೆ ಆಗಲೇ ಹೇಳ್ದಂಗೆ ನಾನು ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ಸ್ನಾನ ಪೂಜೆ ದೇವಸ್ಥಾನಗಳು ಅಂತ ಹೇಳಿ ಇವತ್ತು ಹೇಳಬೇಕು ಅಂದರೆ ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ. ಆಲ್ಮೋಸ್ಟು ನಾನು ಮನೆಗೆ ಬರುವಷ್ಟರಲ್ಲಿ ಎಲ್ಲ ದರ್ಶನನೂ ಮುಗಿಸ್ಕೊಂಡು ತ್ರೀ ಓ ಕ್ಲಾಕ್ ಆಗಿತ್ತು ಅಂತ ಹೇಳ್ಬೋದು. ನಾನು ಮನೆಗೆ ಬಂದು ತಿಂಡಿ ತಿನ್ನುವಷ್ಟರಲ್ಲಿ ಮೂರು ಗಂಟೆ ಮೂರು ಗಂಟೆಗೆ ಇವತ್ತು ನನ್ನ ಒಂದು ತಿಂಡಿ ಆಗಿತ್ತು. ತಿಂಡಿ ಎಲ್ಲ ತಿನ್ನಿಸಿ.
ತಿಂದು ಬೆಳಗ್ಗೆಯಿಂದ ನನಗೆ ತುಂಬ ಅಂದರೆ ತುಂಬಾ ಸಾಕಾಗಿತ್ತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಬೇಗ ಎದ್ದು ನನ್ನ ಮಗಂಗೆ ಮಾರ್ನಿಂಗ್ ಕ್ಲಾಸ್ ಇರೋದ್ರಿಂದ ಅವನನ್ನು ಕಳಿಸಿ ಮತ್ತೆ ಕೆಲಸ, ಸ್ನಾನ, ಪೂಜೆ, ಪೇರೆಂಟ್ಸ್ ಟೀಚರ್ ಮೀಟಿಂಗು, ಅದ್ರ ಜೊತೆಗೆ ದೇವಸ್ಥಾನಗಳ ದರ್ಶನ ಎಲ್ಲನೂ ಮಾಡಿ ತುಂಬ ಅಂದರೆ ತುಂಬಾ ಟಯರ್ಡ್ ಆದಂಗೆ ಆಗಿತ್ತು. ಸೊ ಹಂಗಾಗಿ ನಾನು ಇನ್ನು ಯಾವುದೇ ಥರದ ವೀಡಿಯೋನ ಮಾಡಲಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೇನು ಗಣಪತಿ ಹಬ್ಬ ಬಂದೇ ಬಿಡ್ತು. ಗಣಪತಿ ಹಬ್ಬ ಅಂತ ಅಂದರೆ ಏರಿಯಾಗಳಲ್ಲೆಲ್ಲ ಸೆಲೆಬ್ರೇಷನ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಏರಿಯಾದಲ್ಲೂ ಕೂಡ ಆಲ್ಮೋಸ್ಟ್ ಆಲೇನೆ ಎಲ್ಲ ಕಡೆ ಬ್ಯಾನರ್ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಆ್ಯಂಡ್ ನಮ್ಮ ಏರಿಯಾದಲ್ಲಿ ನನ್ನ ಮಕ್ಕಳುಗಳು ಕೂಡ ಸೇರಿ ಬ್ಯಾನರೆಲ್ಲ ಹಾಕ್ಕೊಂಡು ತುಂಬ ಸಂಭ್ರಮಾಚರಣೆಯಿಂದನೇ ಸಂಭ್ರಮಿಸಿದ್ರು ಅಂತಲೇ ಹೇಳ್ಬೋದು. ಅದನ್ನು ಕೂಡ ನನ್ನ ಮಗ ಹೋಗಿದ್ನಲ್ಲ, ಅವನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದಿದ್ದ, ಅದನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ until then take care, bye bye and love you all.
YouTube
ನಿಮ್ದೆಲ್ಲ ಕ್ಲಿಯರ್ ಆಗಿ ಹಾಕ್ಬಿಟ್ಟು ಕ್ಯಾಂಗಲ್ ಮಾತ್ರ ಬ್ಲರ್ ಹಾಕ್ಬಿಟ್ಟು.
ಅದಕ್ಕೆ ಕೊಟ್ರೆ ಫೋಟೋ ನಾವಲ್ಲ.
ಆಯ್ತು ಅದೇ ಮುಖ್ಯ ಅಲ್ಲಿರೋದು.
ಯಾವ್ದಾ ಇದು? ಏಯ್ ಕ ಇದೇ ಕಟ್ಟಿರೋದು ನಾನು. ಹಾಕೋಣ ಇರೋ.
ರಾಯ್ತ ಇಲ್ಲಿ ಮುಂದೆ ಕಟ್ಬಿಟ್ಟು ಅವ್ನ್ ಎರಡು ಒಂದ್ ಮಾರು ಹೂವು
ಪಾಪು ಅಯ್ಯ ಇಲ್ಲ ಪಟಾಕಿ ಲಾಸ್ಟ್ ನೋಡಿ ಫಸ್ಟ್ ಪೂಜೆ ಮಾಡ್ಬಿಟ್ಟು.
ಅಲ್ಲ ಒಂದ್ ಸ್ವಲ್ಪ ಹೂವಿಗೆ ದಾರ ಕಟ್ಬೇಕು, ದಾರ ಕಟ್ಬೇಕಂಡ.
ಏಯ್ ಕೆಂಗುಂಗ್ ಹಾಕಾರ ಕೆಂಗಣ ಬೋಂಡ ಕುಂಗು ಅಷ್ಟೇನು ಹಾಕಾರ.
ಏನಿಲ್ಲ ಬಿಡು.
ಆಯ್ತು ತಗಲ್ಲ ಸಾಕು. ಅಯ್ಯ ಸಾಕು ಇಲ್ಲೇ. ಅಯ್ಯ ತಗೋಲ್ಲ ಪಾಪ.
ಏಯ್ ಎಲ್ಲರಿಗೂ ಒಂದ್ ನಮ್ಮ ಐಕೊಂಬುದವೇ.
ಪಾಪ ಎತ್ಕೊಳ್ಳ ಒಳಿಕೆ ಸಿಗ್ಲಿಲ್ವಾ ಅದು?
ಏನದು? ಹೋದೆ ಅಣ್ಣ, ಎಲ್ಲ ಕೈ ಇತ್ತು.
ಸಾಕು ತಗೋಲ್ಲ. ಲೈಟ್ ಇಲ್ಲ ಕೆಂಗಣ ಇರ್ಲ, ಪೂಜೆ ಮಾಡ್ತೀವಿ ಪೂಜೆ ಮಾಡೋ ಇರಲ್ಲ.
ಖುಷಿ.
ಏಯ್ ನಾನು ಮಾಡ್ತೀನಿ ಕೊಡಿ.
ಲೋ ಲೋ ಕಲ್ಮಿಡಲ್ಲ ಆ ಕಡೆ ಒಂದ್ ಈ ಕಡೆ ಒಂದಲ್ಲ.
ಅದೇ ಕಣ ಬಿಡ್ಲಕ್ಕೆ.
ಸೈಡೋಗು.
ಅಲ್ಲಿ ಇಲ್ಲಿ ಪೂಜೆ ಮಾಡ್ಲಿ ಇರೋಣ.
ಹಾ, ಮಾಡೋದು ಬಸಿ. ವಿಡಿಯೋ ಮಾಡ್ಕೊಳ್ಳಲ್ಲ.
ಫಸ್ಟ್ ಪೂಜೆ ಮಾಡತ್ತಾನೆ. ಏಯ್ ನೀ ಬಾಬಾ ಮಾಡ.
ಅದೇನೋ ಭೂಪಟ ಗಾಳಿಪಟ
ಏಯ್ ಇರು ಇರು.
ಒಂದ್ ಸೈಡ್ ಹಾಕ್ಸ್ಬೇಕು ತಾನೆ.
ಕರ್ಪೂರ ಇಲ್ರಲ್ಲ.
ಲೇ ಲೇ ಅದ್ರೊಳಗೆ ಬಿಡ್ಕಲ.
ಲೋ ಅಕ್ಕ ಪಕ್ಕ.
ಗಣಪತಿ ಮಾಡ್ರಪ್ಪ ಬಿಡಿ.
ಲೋ ಕಡ್ಡಿ ಪಟ್ನ ಇಸ್ಕಬ್ನಿ, ಕಡ್ಡಿ ಪಟ್ನ ಇಸ್ಕಬರ ಅಲ್ಲಿ.
ಇಡ್ಗಾಯಿ ಹೊಡೆದ್ಬಿಡಿ ಹಂಗೆ ಢಮಾರ್ ಅಂತ.
ಏಯ್ ನಾ ಹೊಡಿತೀನಿ ಇರು.
ಲೋ ಹೂ ಎರ್ಚಿ.
ಹಿಡ್ಕ ನಾನು ಕಡ್ಡಿ ಪಟ್ನ ಇಸ್ಕಲ್ಲ ಅಲ್ಲಿ.
ಟೂ ತ್ರೀ. ಏ ಏ ಎಸಿಯ.
ಏಯ್ ಇರು.
ನಮ್ ಕಣ್ಣು
ಏಯ್ ಇರ್ಲ. ಅಯ್ಯ ನಾನು ಇವಾಗ ಹೊಡಿತೀನಿ ಇರಲ್ಲ.
ಈಡ್ಗ ರೋಡ ನೋಡಿಲ್ಲ. ಕೊಡಲ್ಲ ಕಡಿಪಣ್ಣವ. ಏ
ಕಡ್ಡಿ ಪಟ್ನ ಇಲ್ಲ ಇದೆಲ್ಲ ಊಟ.
ಮಿನಿ ವಯಸ್ಸಾಗಿರು ವಯಸ್ಸಾದವ್ರು ಯಾರ್ಯಾರೇ? ವಯಸ್ಸಾದ ವಯಸ್ಸಾದ ವಿಡಿಯೋ ಮಾಡ ಒಂದಲ್ಲ. ವಯಸ್ಸಾದವ್ರದ್ದು ಹಾಕ್ಬೇಕಾನೆ.
ಏಯ್ ನಡೆ ಬಿಡು.
ಕಲ್ಕೊಟ್ಟಿದಿರ್ಲಾ?
ಕಲ್ಕೊಟ್ಟಿವಿ.
ಏನಿಲ್ಲ ಬಿಡ ಅಡಿ.
ಪೇಪರ್ ಯಾಕೆ ಪೇಪರ್ ನಾನು ಸೌಂಡ್ ಬೀಕರ್ ಬರುತ್ತೆ ಪೇಪರ್.